ಇದ್ದೇನೆ. ನಾನು ಪತ್ರ ಕೊಟ್ಟರು ಕೂಡ ಸೌಜನ್ಯಕ್ಕಾದರೂ ಆ ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ತಾರದೆ ಇವತ್ತು ಈ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ. ಇದನ್ನು ನಾವು ಯಾವತ್ತೂ ಕೂಡ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರ ಸ್ವಾರ್ಥಕ್ಕೆ ಆ ಒಂದು ಹಾಲು ಒಕ್ಕೂಟವನ್ನು ತನ್ನ ಸ್ವಂತಕ್ಕೆ ಬಳಸ್ಕೋಬೇಕು ಅಂತೇಳಿ ಇವತ್ತು ಈ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವು ಈ ಬಗ್ಗೆ ಈಗಾಗಲೇ ಗೌರವಾನ್ವಿತ ಸಚಿವರನ್ನು ಕೂಡ ನಾನು ಮಾತಾಡಿದ್ದೇನೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಮಾತಾಡಿದ್ದೇನೆ. ಈ ಮೋಸ ಮಾಡಿರ್ತಕ್ಕಂಥ ಜಿಲ್ಲಾ ಮಟ್ಟದಲ್ಲಿ ಪಾಪ ಸಚಿವರಿಗೆ, ಜಿಲ್ಲಾ ಸಚಿವರಿಗೆ ಗಮನಕ್ಕೆ ಬಂದಿಲ್ಲ. ಅಷ್ಟಾಕೆ ಆಡಳಿತ ಅಧಿಕಾರ ಆಗಿರ್ತಕ್ಕಂಥ AC madam ಅವರು ಕೂಡ ಈ MD ಅವರು ಅದರ ಸಿಬ್ಬಂದಿ ಮೋಸ ಮಾಡಿದ್ದಾರೆ. ಅಂದರೆ ಇದನ್ನೇ ಮೋಸ ಮಾಡ್ತಾರೆ ಅಂದರೆ ಇನ್ನು ಎಷ್ಟು ಕುತಂತ್ರಗಳು ಕೋಚಿಮಲ್ನಲ್ಲಿ ನಡೆದಿರ್ಬೋದು ಅಂತ ಊಹಿಸಲಿಕ್ಕೆ ನಾನು ಜನಕ್ಕೆ ಬಿಟ್ಕೊಡ್ತೇನೆ. ಕ್ಷೇತ್ರ ವಿಂಗಡಣೆ ಮಾಡೋದನ್ನೇ ಮರೆಮಾಚ್ತಾರೆ ಅಂದರೆ, ಇದನ್ನೇ ಅಕ್ರಮ ಮಾಡಿರ್ತಾರೆ ಅಂದರೆ, ಇನ್ನು ಆ ಕೋಚಿಮಲ್ ನಡೀತಕ್ಕಂಥ ಎಲ್ಲ ಕೆಲಸಗಳು ಸುಸೂತ್ರವಾಗಿದೆಯಾ? ಕೋಚಿಮಲ್ನ ಡೈರಿಗೆ ಕಟ್ತಾ ಇದ್ದಾರೆ, MK golden dairy, ಅವೆಲ್ಲ ದಾಖಲೆ ಕ್ರಮಬದ್ಧವಾಗಿದೆಯಾ? ಅದರ ಬೆನಿಫಿಷರೀಸ್ ಯಾರು? ಅದರಿಂದ ಯಾರಿಗೆ ಲಾಭ ಆಗ್ತಾ ಇದೆ? ಇವೆಲ್ಲವೂ ಕೂಡ ಸಾರ್ವಜನಿಕರ ಮುಂದಿನ ದಿನಮಾನಗಳಲ್ಲಿ ಗೊತ್ತಾಗ್ತದೆ. ಆ ಗೋಲ್ಡನ್ ಡೈರಿಯಲ್ಲಿ ಸಂಪೂರ್ಣವಾಗಿ ಒಂದು ಕುಟುಂಬದವರೇ ಎಲ್ಲ ಸಂಪೂರ್ಣ ಭಾಗಿಯಾಗಿದ್ದಾರೆ. ಅವರೇ ಕಾಂಟ್ರಾಕ್ಟರ್ಸು, ಅವರೇ ಸಪ್ಲೈಯರ್ಸು, ಅವರೇ ಎಲ್ಲ ವ್ಯವಸ್ಥಿತವಾಗಿ ಆ ಕೋಚಿಮಲ್ನಲ್ಲಿ ಕೂಡ ಇವತ್ತು ಅನೇಕ ಅವ್ಯವಹಾರಗಳು ನಡೀತಿದೆ. ಇವೆಲ್ಲವನ್ನು ಕೂಡ ಮುಂದೆ ತನಿಖೆ ಮಾಡಬೇಕು ಅಂತೇಳಿ ಈ ಪತ್ರಿಕಾ ಮುಖೇನ ನಾನು ಸಂಬಂಧಪಟ್ಟ ಸಚಿವರನ್ನು ಆಗ್ರಹಿಸ್ತೇನೆ.